ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಬಂಧುಸ್ತ್ವಂ ಗುರುರಿಷ್ಟದೈವತಮಿತಿ ತ್ವತ್ಪಾದಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತಿ ಸತತಂ ಯಾಚೇ ನಿಬದ್ಧಾಂಜಲಿ. ಚಿತ್ತಂ ಮದ್ಗುಣದೋಷಚಿಂತನವಿಧೌ ನೂನಂ ಮನಾಮಾತ್ಕೃತಾಃ ಶ್ರೀ ಸತ್ಯಾತ್ಮಗುರೋ ತ್ವದಂಘ್ರಿಯುಗಲಂ ಹಿತ್ವಾ ನ ಮೇ ಸದ್ಗತಿಃ. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ತಾನ್ ವಂದೇ ಮಾಧವಾಚಾರ್ಯಾನ್ ಸತ್ಪ್ರಮೋದದಯಾಶ್ರಯಾನ್. ಸಮಸ್ತ ಗುರುಭ್ಯೋ ನಮಃ. ಇಲ್ಲಿವರೆಗೆ ಅನೇಕ ವಿದ್ವಾಂಸರು, ಜ್ಞಾನಿವರೇಣ್ಯರು, ತಪಸ್ವಿ ವರೇಣ್ಯರು, ವೈರಾಗ್ಯ ಮೂರ್ತಿಗಳು, ವಿಶಿಷ್ಟವಾಗಿರ್ತಕ್ಕಂಥ ಗುರುಭಕ್ತಿ, ವಿಶಿಷ್ಟವಾದಂಥ ದೇವರಲ್ಲಿ ಭಕ್ತಿ ಹೊಂದಿರತಕ್ಕಂಥ ಶ್ರೀಮದ್ ಟೀಕಾಕೃತ್ಪಾದರ ಬಗ್ಗೆ ಅನೇಕ ಮಾತುಗಳನ್ನು ಹೇಳಿದ್ದಾರೆ. ಸಮಯ ಬಹಳ ಕಡಿಮೆ ಇದೆ, ಕೊನೆಗೆ ಲಾಸ್ಟಿಗೆ ಬಂತು ಅಂದ್ರೆ ಹಾಗೆ ಆಗ್ತದೆ. ಇರಲಿ, ಕೆಲವೇ ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅವರ ಮಹಿಮೆಯನ್ನ ಅನೇಕ ರೀತಿಯಿಂದ ತಿಳಿಬಹುದು. ಅವರ ಜೀವನ ಚರಿತ್ರೆಯಿಂದ ತಿಳಿಬಹುದು, ಅವರ ಗ್ರಂಥಗಳಿಂದ ತಿಳಿಬಹುದು, ಅಥವಾ ಅವರ ಉಪದೇಶದಿಂದ ನಾವು ತಿಳಿಬಹುದು. ಹಾಗೆ ಅವರ ಇಡೀ ಒಟ್ಟು ಆರಾಧನೆ ನಾವು ಮಾಡೇವು. ಅವರ ಗ್ರಂಥದ ಒಳಗಿನ ವಿಷಯಗಳನ್ನು ತಿಳ್ಕೊಳ್ಳೋದು ಬಹಳ ಕಷ್ಟ. ಯಾಕಂದ್ರೆ ಮಂತ್ರಾಲಯ ಪ್ರಭುಗಳು ಹೇಳ್ತಾರೆ, ಟೀಕಾ ಭಾವ ವಿವೃತೌ ವ್ಯಾಸತೀರ್ಥಾದಯ ಕ್ಷಮಾಃ ವಯಂತು ತತ್ಕೃತೌ ವ್ಯಾಖ್ಯಾ ಲೇಶ ಮಾತ್ರಂ ವದಾಮಹೆ. ಮಂತ್ರಾಲಯ ಸ್ವಾಮಿಗಳು ಹೇಳ್ತಾರೆ, ಮಂತ್ರಾಲಯ ಸ್ವಾಮಿಗಳ ಪಾಂಡಿತ್ಯ ಅದ್ಭುತವಾದಂಥ ಪಾಂಡಿತ್ಯ. ಅವ್ರು ಹೇಳ್ತಾರೆ, ಟೀಕಾಕೃತ್ಪಾದರ ಮಾತಿನ ಗಾಂಭೀರ್ಯವನ್ನ, ಅರ್ಥವನ್ನ ತಿಳ್ಕೊಳ್ಳಿಕ್ಕೆ ವ್ಯಾಸರಾಜರು ಅಂತವರು ಸಮರ್ಥರು, ಅಥವಾ ನಮ್ಮ ಸ್ವಾಮಿಗಳು ಹೇಳ್ತಿರ್ತಾರೆ, ಅವರ ನೇರ ಶಿಕ್ಷ ಶಿಷ್ಯರಾದಂಥ ವ್ಯಾಸತೀರ್ಥರು ಸಮರ್ಥರು. ನಾವು ಸ್ವಲ್ಪ ವಿಷಯವನ್ನ ಹೇಳ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂತ ಮಾಯಾ ಮಹಿಮೋಪೇತರು ಅವರ ಗ್ರಂಥಗಳನ್ನು ತಿಳ್ಕೊಳ್ಳೋದು ಬಹಳ ಕಠಿಣ. ಆದರೂ ಕೂಡ ಎಷ್ಟು ಗ್ರಂಥಗಳನ್ನು ಮಾಡಿಕೊಂಡಿದ್ದಾರೆ ಅಂತ ಅವರ ಗ್ರಂಥಗಳ ಹೆಸರಾದರೂ ಕೂಡ ಸ್ಮರಣ ಮಾಡಿದರೆ ಸಾಕು. ಅದನ್ನ ಶ್ರೀನಿವಾಸ ತೀರ್ಥರು ಒಂದೇ ಶ್ಲೋಕದಲ್ಲಿ ರಚನೆ ಮಾಡಿದ್ದಾರೆ. ಅವರ ಗುರುಗಳು ಯಾದವಾರ್ಯರು ಶ್ರೀಮದಾಚಾರ್ಯರ ಗ್ರಂಥಗಳನ್ನ ಒಂದು ಶ್ಲೋಕದಲ್ಲಿ ರಚನೆ ಮಾಡಿದ್ದಾರೆ. ಶ್ರೀನಿವಾಸ ತೀರ್ಥರು ಒಂದೇ ಶ್ಲೋಕದಲ್ಲಿ ಗೀತಾ ಪ್ರಸ್ಥಾನ ಯುಗ್ಮಂ ತೃತೀಯ ಮತಲಸತ್ ಸೂತ್ರ ಸಂಸ್ಥಾನ ನಾಮ್ನಾಂ ಈಶ ಪ್ರಶ್ನೇಯ ಭಾಷ್ಯೆ ಪ್ರಕರಣ ದಶಕಂ ವ್ಯಾಕರೋದೃಕ್ಸ್ ಭಾಷ್ಯಂ ದೇವಾರ್ಚ ಸುಪ್ರಮಾಣ ಪ್ರವಿತತ ಪದವೀಂ ದ್ವಂದ್ವಕಂ ಚಾಕರೋತ್ಯೋ ವಾದಾವಲ್ಯಾ ನಿಬಂಧಂ ಜಯ ಮುನಿಮನಿಷಂ ತಂ ಪ್ರಪದ್ಯೆ ಅರ್ಧಸಿದ್ಧ್ಯೈ. ಅರ್ಧಸಿದ್ಧ್ಯೈ ಅನಿಶಂ ತಂ ಪ್ರಪದ್ಯೆ. ಪುರುಷಾರ್ಥದ ಸಿದ್ಧಿಗೋಸ್ಕರವಾಗಿ ಅಂತ ಟೀಕಾಕೃತ್ಪಾದರನ್ನು ನಾನು ಶರಣು ಹೋಗ್ತೇನೆ, ಮೊರೆ ಹೋಗ್ತೇನೆ ಅಂತ.
ಅವರೇನ್ ಮಾಡಿದ್ದಾರೆ? ಗೀತಾ ಪ್ರಸ್ಥಾನ ಯುಗ್ಮಂ. ಗೀತೆಗೆ ಶ್ರೀಮದಾಚಾರ್ಯರು ಎರಡು ಗ್ರಂಥಗಳನ್ನು ಬರೆದಿದ್ದಾರೆ, ಎರಡಕ್ಕೂ ಟೀಕೆಯನ್ನು ಬರೆದಿದ್ದಾರೆ. ಟೀಕಾ ಶ್ರೀಮದಾಚಾರ್ಯರ ಭಾಷ್ಯಕ್ಕೆ ಪ್ರಮೇಯ ದೀಪಿಕಾ ಮತ್ತು ಯಾವ ಗೀತಾ ತಾತ್ಪರ್ಯಕ್ಕೆ ನ್ಯಾಯ ದೀಪಿಕಾ, ಎರಡಾಯ್ತು. ತೃತೀಯ ಮತರಸ ಸೂತ್ರ ಸಂಸ್ಥಾನ ನಾಮ್ನ. ಶ್ರೀಮದಾಚಾರ್ಯರು ಸೂತ್ರಕ್ಕೆ ನಾಲ್ಕು ಗ್ರಂಥಗಳನ್ನು ಬರೆದಿದ್ದಾರೆ. ಭಾಷ್ಯ, ಅನುಭಾಷ್ಯ, ನ್ಯಾಯವಿವರಣ, ಅಣುಭಾಷ್ಯ. ಆ ನಾಲ್ಕರಲ್ಲಿ ಮೂರಕ್ಕೆ ಟೀಕೆಯನ್ನು ಬರೆದಿದ್ದಾರೆ. ಭಾಷ್ಯಕ್ಕೆ ತತ್ವಪ್ರಕಾಶಿಕ ಅಂತೇಳಿ, ಅನುವ್ಯಾಖ್ಯಾನಕ್ಕೆ ತಮಗೆಲ್ಲ ತಿಳಿದಿರುವಂತೆ ಜಯತೀರ್ಥರ ಮೇರು ಕೃತಿ ಶ್ರೀಮನ್ಯಾಯಸುಧ. ಆ ಶಬ್ದ ಕೇಳಿದ್ರೆ ಆನಂದ ಆಗ್ತದೆ. ಅದಕ್ಕೆ ಇದು ಎರಡನೇ. ಇನ್ನ ಅನು ಆ ನ್ಯಾಯವರ್ಣದಲ್ಲಿ ಕೆಲವೊಂದು ಭಾಗಕ್ಕೆ ಮಾತ್ರ ಟೀಕಾಕೃತ್ಪಾದರು ಟೀಕೆಯನ್ನು ಬರೆದಿದ್ದಾರೆ. ಐದು ಈಶ ಪ್ರಶ್ನೆಯೇ ಭಾಷ್ಯೆ. ಆ ಹತ್ತು ಆಚಾರ್ಯರೇನು ಉಪನಿಷತ್ ಭಾಷ್ಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಎರಡು ಈಶಾವಾಸ್ಯೋಪನಿಷತ್ ಮತ್ತು ಷಟ್ಪ್ರಶ್ನ, ಏಳಾಯಿತು. ಈಶ ಪ್ರಶ್ನೆಯ ಪ್ರಕರಣ ದಶಕಂ, ಹತ್ತು ಪ್ರಕರಣಗಳು: ತತ್ವಸಂಖ್ಯಾನ, ತತ್ವನಿರ್ಣಯ, ತತ್ವೋದ್ಯೋತ, ತತ್ವವಿವೇಕ, ಮಾಯಾವಾದ ಖಂಡನ, ಉಪಾಧಿ ಖಂಡನ, ಮಿಥ್ಯಾತ್ಮಾನುಮಾನ ಖಂಡನ, ಕಥಾಲಕ್ಷಣ, ಕೊನೆಯದಾಗಿ ಕರ್ಮನಿರ್ಣಯ. ಈ ಹತ್ತಕ್ಕೂ ಕೂಡ ಟೀಕೆಯನ್ನು ಬರೆದು ಪರಮಾನುಗ್ರಹ ಮಾಡಿದ್ದಾರೆ. ದಶ ಪ್ರಕರಣ ಕೊನೆಗೆ ಹೇಳಬೇಕಾದ್ರೆ ಹದಿನೇಳು ಆಯ್ತು. ಇನ್ನು ಒಂದು ಯಾವುದು ಅಂದ್ರೆ ಋಗ್ಭಾಷ್ಯ. ಆಚಾರ್ಯರ ಋಗ್ಭಾಷ್ಯಕ್ಕೆ ಟೀಕೆಯನ್ನು ಬರೆದಿದ್ದಾರೆ. ಹೀಗೆ ಹದಿನೆಂಟು ಶ್ರೀಮದಾಚಾರ್ಯ ಗ್ರಂಥಗಳಿಗೆ ಟೀಕೆಯನ್ನು ಬರೆದು ಪರಮಾನುಗ್ರಹವನ್ನು ಮಾಡಿದ್ದಾರೆ. ಆಗಲೇ ಪೂಜ್ಯ ಪೂರ್ಣಪ್ರಜ್ಞಾಚಾರ್ಯ ಹೇಳಿದಂತೆ ಅವರ ಹಿರಿಯರು, ಅವರ ತಂದೆಯವರು ಮಳಿಗೆಯಾಚಾರ್ಯ ಹೇಳ್ತಾ ಇದ್ರು, ಯಾವ ಕ್ಷೇತ್ರದೊಳಗೆ ಬುದ್ಧಿಯನ್ನು ಓಡಿಸ್ಬೋದು, ಪರವಾದಿಗಳನ್ನು ನಿಗ್ರಹ ಮಾಡಿರ್ಬೋದು, ಅಂಥ ಕೃತಿಗಳನ್ನು ಮಾತ್ರ ರಚನೆ ಮಾಡಿದ್ದಾರೆ. ಅಂದ್ರೆ ಉಳಿದುದು ಹಗುರು ಅಂತ ಅರ್ಥ ಅಲ್ಲ. ಆದ್ರೆ ಈ ನ್ಯಾಯದಿಂದ ಅಲ್ಲಿಯೂ ಕೂಡ ನೀವು ಅರ್ಥ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಹದಿನೆಂಟು ಟೀಕಾ ಗ್ರಂಥಗಳು, ಮೂರು ಸ್ವತಂತ್ರ ಗ್ರಂಥಗಳು, ವಾದಾವಲಿ, ಪದ್ಯಮಾಲ, ಪ್ರಮಾಣ ಪದ್ಧತಿ. ಹೀಗೆ ಇಪ್ಪತ್ತೊಂದು ತಮ್ಮ ಸನ್ಯಾಸಾಶ್ರಮದ ಜೀವನದಲ್ಲಿ ಇಪ್ಪತ್ತೊಂದು ಗ್ರಂಥಗಳನ್ನು ಬರೆದಿದ್ದಾರೆ. ಒಂದು ಗ್ರಂಥವನ್ನು ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಕಷ್ಟ ಇದೆ.
ಸಣ್ಣದಾಗಿರ್ತಕ್ಕಂಥ ಒಂದು ವಿಚಾರ ಬೇರೆ ಹೇಳ್ಬೇಕಂತ ಮಾಡಿದ್ದೆ, ಸಮಯ ಬಹಳ ಕಡಿಮೆ ಇದೆ. ತತ್ವ ಸಂಖ್ಯಾನ ಅಂತ ಶ್ರೀಮದಾಚಾರ್ಯರ ಒಂದು ಚಿಕ್ಕ ಕೃತಿ, ಹನ್ನೊಂದು ಶ್ಲೋಕದ ಒಂದು ಗ್ರಂಥ. ಚಿಕ್ಕ ಅಂತ ನಮ್ಗೆ ಅನಿಸ್ತದೆ, ಆದರೆ ಮೊದಲನೇ ಶ್ಲೋಕಕ್ಕೆ ಟೀಕಾಕೃತ್ಪಾದರು ಬರೆದಿರುವಂತಹ ಅರ್ಥವನ್ನು ಊಹೆ ಮಾಡಿಕೊಂಡ್ರೆ ಎಷ್ಟು ಅರ್ಥಗರ್ಭಿತವಾಗಿದೆ. ಶ್ರೀಮದಾಚಾರ್ಯ ಇಷ್ಟ ಹೇಳ್ತಾರೆ, ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಮಿಷ್ಯತೆ, ಸ್ವತಂತ್ರೋ ಭಗವಾನ್ ವಿಷ್ಣು ಭಾವಾಭಾವವು ದ್ವಿಧೇತರತ. ಇಷ್ಟೇ ಅದು. ಸಾಮಾನ್ಯ ಅರ್ಥ ಅಂದ್ರೆ ತತ್ವಗಳ ಎರಡು, ಸ್ವತಂತ್ರ ಮತ್ತು ಅಸ್ವತಂತ್ರ. ಸ್ವತಂತ್ರ ಅಂದ್ರೆ ಭಗವಂತ, ಅಸ್ವತಂತ್ರ ಅಂದ್ರೆ ಅವನಿಂದ ವ್ಯತಿರಿಕ್ತವಾದಂಥ ಸಮಸ್ತ ಜಗತ್ತು. ಇಷ್ಟೇ ಅದು. ಇದರಲ್ಲಿ ಟೀಕಾಕೃತ್ಪಾದರು ಶುರು ಮಾಡ್ತಾರೆ. ಇದನ್ನು ಯಾಕೆ ರಚನೆ ಮಾಡಬೇಕಾಗಿತ್ತು? ಅಲ್ಲೆಲ್ಲ ತಾರತಮ್ಯ ಹೇಳ್ತಾರೆ, ತಾರತಮ್ಯ ಬರ್ತದೆ. ಪರಮಾತ್ಮ ಮೇಲೆ ಅಲ್ಲಿ ಹೇಳ್ಬೇಕಾದ್ರೆ ಮುಂದೆ ಸ್ವತಂತ್ರದೊಳಗೆ ಮತ್ತೆ ಎರಡು, ದುಃಖಾಸ್ಪೃಷ್ಟರು ದುಃಖಸ್ಪೃಷ್ಟರು ಅಂತೇಳಿ. ದುಃಖಾಸ್ಪೃಷ್ಟರು ಮಹಾಲಕ್ಷ್ಮೀ ದೇವಿ, ದುಃಖಸ್ಪೃಷ್ಟರು ಅಂದ್ರೆ ಇತರರೆಲ್ಲ, ಅದರೊಳಗೆ ಚೇತನ.